ಗಂಗೋತ್ರಿಗೆ ಬಂದಿದ್ದೇವೆ. ಈಶಾವಾಸ್ಯ ಉಪನಿಷತ್, ಈಶಾವಾಸ್ಯ ಆಶ್ರಮ, ಕೃಷ್ಣ ಆಶ್ರಮ. ಇಲ್ಲಿ ಸ್ಟೇ ಮಾಡಿದ್ದೇವೆ. ನೀವು ನೋಡ್ತಾ ಇದ್ದೀರ ಆಶ್ರಮವನ್ನು. ಆಶ್ರಮ ಗಂಗಾಜಿ ಕಾ ದರ್ಶನ್, ಗಂಗಾ ಮಾತಾ ಕಾ ದರ್ಶನ್ ನೋಡಿ ಆಗ್ತಾ ಇದೆ. ಗಂಗಾದೇವಿ ದರ್ಶನ, ಈ ದೇವಸ್ಥಾನ ಗಂಗೆ ದೇವಸ್ಥಾನ. ದರ್ಶನ ಮಾಡಿಕೊಳ್ಳಿ. ಇಲ್ಲಿ ಭಗೀರಥ ತಪಸ್ ಮಾಡಿದ್ದು ಅದು ಗಂಗೆ ದೇವಸ್ಥಾನ, ಸೂರ್ಯ ದೇವಸ್ಥಾನ ಪರ್ವತ. ಅಲ್ಲಿ ಹಿಮ ಹಿಮ, ಅಲ್ಲಿಂದ ಗಂಗೆ ಉಗಮ ಸ್ಥಾನ. ಗಂಗೆ ಇಲ್ಲೇ ಉಗಮ ಆಗುವಂಥದ್ದು. ಇದು ಈಶಾವಾಸ್ಯ ಉಪನಿಷತ್ತು. ಸ್ವಲ್ಪ ಕೆಲಸ ನಡೀತಾ ಇದೆ ಆಶ್ರಮದಲ್ಲಿ, ಈಶಾವಾಸ್ಯ ಆಶ್ರಮದಲ್ಲಿ. ಗಂಗೆ ರಭಸವಾಗಿ ಹರಿತಾ ಇದ್ದಾಳೆ, ನೀವು ನೋಡ್ತಾ ಇದ್ದೀರಾ. Very amazing, it's very amazing and beautiful. ಸಾಧ್ಯವಾದರೆ ಜೀವನದಲ್ಲಿ ಒಂದು ಸಲ ಭೇಟಿ ಕೊಡಿ ಗಂಗೋತ್ರಿಗೆ, ಒಂದು ಸಲ ದರ್ಶನ ಕೊಡಿ, ಒಂದು ಸಲ ಭೇಟಿ ಕೊಡಿ. It's very amazing. ನಾನು ಎರಡನೇ ಸಲ ನಾನು ಬರ್ತಾಯಿದ್ದು. 2023 ಬಂದಿದ್ದೆ, ಜೂನಲ್ಲಿ ಬಂದಿದ್ದೆ 2023. ಈ ಸಲ ಮೇದಲ್ಲಿ ಬಂದಿದ್ದೀನಿ. ಪೇಂಟಿಂಗ್ ಎಲ್ಲ ನಡೀತಾ ಇದೆ ನೋಡಿ. It's very amazing. ದರ್ಶನ ಮಾಡ್ಕೋಬೇಕು, ಸ್ನಾನ ಮಾಡಬೇಕು. ಸಾಧು ಮಹಾರಾಜ್ ಆ ರಹಾ ಹೈ. ನೋಡಿ ನೋಡಿ, ಕಣ್ಣು ತುಂಬಿಸ್ಕೊಳ್ಳಿ. ಹಿಡ್ಕೊ, ನನಗೆ ವೀಡಿಯೋ ಮಾಡು ಅಲ್ಲಿ. ಬಾ.
ನಮಸ್ಕಾರ ವೀಕ್ಷಕರಿಗೆ, ಸಾಧಕರಿಗೆ. ಇದೇ ಗಂಗೋತ್ರಿ ದೇವಸ್ಥಾನ ನೋಡಿ, ಭಗೀರಥ ತಪಸ್ ಮಾಡಿದ ಸ್ಥಳ, ಗಂಗೆ ಹರಿತಾ ಇದ್ದಾರೆ. ಬನ್ನಿ ಷಣ್ಮುಖವರೇ, ಇಲ್ಲೇ ಭಗೀರಥ ತಪಸ್ ಮಾಡಿದ ಸ್ಥಳ.
ಅಲ್ಲ ಸ್ವಾಮಿ, ಓಕೆ.
ಇದೆ. ಅಲ್ಲಿ ಜನ ಅಲ್ಲಿ ಭಗೀರಥ ತಪಸ್ ಮಾಡಿದ ಅಲ್ಲಿದೆ ಮೂರ್ತಿ ಇದೆ. ಆಗುತ್ತೆ. ಇಲ್ಲಿ ಸೂರ್ಯನ ದೇವಸ್ಥಾನ ಹಾಗೂ ಗಂಗಾದೇವಿ ದೇವಸ್ಥಾನ ಇದೆ. ಅಲ್ಲಿಂದ ಉಗಮ ಆಗುತ್ತೆ ಗಂಗೆ. ಅಲ್ಲಿಂದ ಬರುತ್ತೆ. ಅಮೇಜಿಂಗ್. ಓಕೆ, ಹೋಗೋಣ, ಸ್ನಾನ ಮಾಡಕ್ಕೆ ಹೋಗೋಣ. ಬನ್ನಿ, ಸ್ನಾನ ಮಾಡಿ ದರ್ಶನ ಮಾಡ್ಕೊಂಬರುವ. ಮೊದಲು ಸ್ನಾನ ಮಾಡಿಬಿಟ್ಟು ಬನ್ನಿ, ಈ ಕಡೆ ಬನ್ನಿ. ವಿನಾಯಕ್ ಅವರು, ಷಣ್ಮುಖ ಅವರು, ವಿನಾಯಕ್ ಅವರು ಗಂಗೋತ್ರಿ ಭೇಟಿ ಕೊಟ್ಟಿದ್ದಾರೆ ನೋಡಿ. ಅಮೇಜಿಂಗ್ ಸ್ಥಳ, ಅಮೇಜಿಂಗ್ ಸ್ಥಳಕ್ಕೆ. ಬನ್ನಿ. ಕೃಷ್ಣ ಆಶ್ರಮ ಅಂತ ಇದು. ಈ ಕೃಷ್ಣ ಆಶ್ರಮ ಬರೋದು ಗಂಗೋತ್ರಿ. ಇಟ್ಕೊಳ್ಳಿ,
ನಾನು ಬರ್ತೀನಿ, ನಾನು ಸೇರಿಸ್ತಾ ಇದ್ದೀನಿ, ನನ್ನ ಕೈ ಮುಗಿದು.
ಇಟ್ಕೊಳ್ಳಿ. ಇದು ಕೃಷ್ಣ ಆಶ್ರಮ ಗಂಗೋತ್ರಿ. ಈ ಕೃಷ್ಣ ಆಶ್ರಮ. ಇವತ್ತು ಈ ಆಶ್ರಮ ನಮಗೆ ಇರುವುದಕ್ಕೆ ವಸತಿ ಅವಕಾಶ ಮಾಡಿಕೊಟ್ಟಿದೆ. ಬನ್ನಿ ಬನ್ನಿ, ನೀವು ಹಂಗೆ ಹಿಡ್ಕೊಂಬನ್ನಿ. ಇದು ಈಶಾವಾಸ್ಯಾಶ್ರಮ. ನಮಗೆಲ್ಲ
ರೀ ನೀಟಾಗಿ ಇಳೀರ್ರಿ, ಹಿಂಗೆಲ್ಲ ಇಳಿದ್ರೆ ಹೆಂಗ್ರಿ ನೀವು?
ಈಶಾವಾಸ್ಯಾಶ್ರಮ ಇದು ನಮಗೆಲ್ಲ ಅನ್ನ ನೀಡ್ತಾ ಇದೆ. ಊಟ ಮಾಡಿ ಬಂದಿದ್ದೀವಿ ನಾವಿಲ್ಲಿ ಈಶಾವಾಸ್ಯಾಶ್ರಮದಲ್ಲಿ. ಸಾಧು ಲೋಕ, ಮಹಾತ್ಮ ಲೋಕ.
ನಾವು ಗಂಗೋತ್ರಿಗೆ ಬಂದು 5 ಗಂಟೆಗೆ ತಲುಪಿದ್ವಿ. ಇವಾಗ ಪ್ರಸಾದ ಮಾಡಿಕೊಂಡು ನಮಗೆ
ಹಾಂ, ಉತ್ತರ ಕಾಶಿನ 11 ಗಂಟೆಗೆ ಬಿಟ್ವಿ.
ಕೃಷ್ಣನ ಆಶೀರ್ವಾದದಿಂದ ನಮಗೆ ಕೃಷ್ಣಾಶ್ರಮದಲ್ಲಿ ನಮಗೆ ಎಲ್ಲ ವಸತಿ ಕಳಿಸ್ಕೊಟ್ಟಿದ್ದಾರೆ.
ಹಾಂ,
ಸೊ ಬ್ಯಾಗೆಲ್ಲ ಇಟ್ಟು ಪ್ರಸಾದ ಮಾಡ್ಕೊಂಡು ಇವಾಗ ಗಂಗಾಜಿನಲ್ಲಿ ಮುಳುಗಿ ಕರ್ಮಗಳನ್ನೆಲ್ಲ ಕಳ್ಕೊಂಡು ದರ್ಶನ ಮಾಡಲಿಕ್ಕೆ ಇವಾಗ ಹೊರಡ್ತಾ ಇದ್ದೀವಿ.
ಮುಳುಗೆದ್ದು ದರ್ಶನ ಮಾಡ್ಕೊಂಡು ಗಂಗೆ ದರ್ಶನ, ಆಮೇಲೆ ತಪಸ್ ಮಾಡಿದಂತಹ ಭಗೀರಥ ತಪಸ್ಸು ಮಾಡಿಸೋ ಸ್ಥಳ ಇದೆಲ್ಲ ನಿಮ್ಮ ತೋರಿಸ್ತೇವೆ ಇವಾಗ.
ಕುಂಡಲಿನಿ ರಾಜಯೋಗಿ ಜಕ್ಕರೆಡ್ಡಿ ಗುರುಗಳ ಆಶೀರ್ವಾದದಿಂದ ಎಲ್ಲ ದರ್ಶನ ಮಾಡುವಂಥ ಪುಣ್ಯ ಭಾಗ್ಯ ನಮ್ಗೆ ಸಿಕ್ಕಿದೆ ಶಿಷ್ಯರಾಗಿ.
ನಮ್ಮ ಆಶೀರ್ವಾದ ಏನಿಲ್ಲ, ಯಾರ ಹಣೆ ಬರದಲ್ಲಿ ಏನೆಲ್ಲ ಆಗ್ಬೇಕಂತ ಇದೆ ಅದು ಆಗುತ್ತೆ, ಅದು ದೈವ ಇಚ್ಛೆ, ದೈವ ಸಂಕಲ್ಪ.
ಆಗ್ತಾ ಇದೆ.
ನಾನು ಬರಿಗಾಲಲ್ಲಿ ಬಂದಿದ್ದೀನಿ, ಅವರು ಬೂಟ್ ಹಾಕೊಂಡಿದ್ದಾರೆ, ಅವರು ಚಪ್ಪಲಿ ಹಾಕೊಂಡಿದ್ದಾರೆ. ಇರಲಿ,
ಅವ್ರ ಯೋಗಿಗಳು, ನಾವಿನ್ನೂ ಗುರುಗಳ ಮಟ್ಟಕ್ಕೆ ಬಂದಿಲ್ಲ.
ಹಾಗೇನಿಲ್ಲ, ಹಾಗೇನಿಲ್ಲ. ನಾನು ದರ್ಶನಕ್ಕೆ ಹೋಗ್ತಾ ಇದ್ದೀವಿ, ಬರಿಗಾಲಲ್ಲಿ ಹೋಗಬಾರ್ದು ಅಂತಂದು ನಾನು ಬರ್ಬೇಕಾದ್ರೆ ಗೊತ್ತಾಗುತ್ತಂತಾರೆ. ಅಲ್ಲ, ಭಯಂಕರ ಚಳಿ ಇರುತ್ತೆ. ಲಾಸ್ಟ್ ಟೈಮ್ ನಾನು ಬಂದಾಗ ತುಂಬ ತುಂಬ ಚಳಿ ಇತ್ತು. ಲಾಸ್ಟ್ ಟೈಮ್ ಬಂದಾಗ ತುಂಬ ಚಳಿ. ನೋಡಿ ಬಿಳೆಕಲ್ಲು ಅನ್ನಲ್ಲ, ನೋಡಿ ಬಿಳೆಕಲ್ಲು, ಈಗ ಬೆಂಚ್ ಕಲ್ಲು, ಬೆಂಚ್ ಕಲ್ಲು, ಬೆಂಚ್ ಕಲ್ಲು. ಇದನ್ನ ಹಿಡ್ಕಪ್ಪ, ನಾನು ಪಂಚೆ
ಇಲ್ಲ ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಗಂಗೋತ್ರಿಯ ವಿಹಂಗಮ ನೋಟ,
ಅಲ್ಲ, ಬೆಂಚ್ ಕಲ್ಲುಗಳು, ಬಿಳೆ ಕಲ್ಲು. ನಮ್ಮ ಹಂಪೆಯಲ್ಲಿ ಸಿಗುವಂಥ ಬಿಳೆ ಕಲ್ಲು ಇಲ್ಲಿ ಸಿಗ್ತಾ ಇದೆ ನೋಡಿ.
ಹಂಪೆಯಲ್ಲಿ ಸಿಗುವಂಥ ಬಿಳೆ ಕಲ್ಲುಗಳು ಕೂಡ ಇಲ್ಲಿ ಸಿಗ್ತಾ ಇದೆ.
ಚಾರ್ಧಾಮದಲ್ಲಿ ಎಲ್ಲಿ ಕಾಣೋದಿಲ್ಲ ನೀವು, ಚಾರ್ಧಾಮದಲ್ಲಿ ಎಲ್ಲಿ ಕಾಣೋದಿಲ್ಲ. ಇಲ್ಲಿ ಮಾತ್ರ ನಮ್ಮ ಕರ್ನಾಟಕದ ಹಂಪೆಯ ಕಲ್ಲುಗಳನ್ನು ಕಾಣ್ತಾ ಇದ್ದೀರಾ ನೀವೆಲ್ಲ.
ಗಗನಚುಂಬನ ಶಿಖರ ಪರ್ವತಗಳು.
ಬನ್ನಿ ಬನ್ನಿ ನೋಡಿ ಹೇಗಿದೆ ಬೆಟ್ಟ ಅಲ್ಲಿ, ಬರ್ಫ್ ಹೆಂಗಿದೆ ಅಲ್ಲಿ. ಎಲ್ಲಿ ತಡ ಇದೆ.
ಹಾಂ,
ಗಂಗೆ ಹೇಗೆ ಹರಿತಾ ಇದೆ, ಹಂಗೆ ಹೋಗೋದಲ್ಲ ಹಿಂಗೆ ಹೋಗೋದು.
ಇಲ್ಲಿ ನಿಂತ್ಕೊಂಡು ಹೇಳಿ.
ನೋಡಿ ಗಂಗೆ ಹೇಗೆ ಹರಿತಾ ಇದ್ದಾಳೆ. ಹಾಂ,
ಹೆಡ್ಫೋನ್ ಹಾಕಿದ್ದೀರಾ?
ಇಲ್ಲ
ಮತ್ತೆ ಕೇಳಿಸೋದು.
ಇಲ್ಲಿ ಬನ್ನಿ, ನೀವು ಹೇಳಿ
ಇದು ಗಂಗೆ ಉಗಮ ಸ್ಥಾನದಿಂದ ಹರಿದು ಬರ್ತಾ ಇದ್ದಾರೆ. ಇದು ಗಂಗೋತ್ರಿ ಸ್ಥಾನ.
ಬನ್ನಿ. ಇಲ್ಲಿಂದ ನಮ್ಮ ಆಶ್ರಮ ತೋರ್ಸೋಣ.
ಹಾಂ, ನೀವಿಲ್ಲಿ ನೋಡ್ಬೋದು, ತುಂಬ ಅದ್ಭುತವಾದ ದೃಶ್ಯ. ನಿಜವಾಗ್ಲೂ ಹೇಳಬೇಕು ಅಂದರೆ ಆಧ್ಯಾತ್ಮಿಕ ಸಾಧಕರಿಗೆ ಇದು ಕೈ ಬೀಸಿ ಕರೆಯುತ್ತೆ. ಯಾರು ನಿಜವಾಗ್ಲೂ ಈ ಕ್ಷಣಿಕ ಲೌಕಿಕ ಭೋಗಗಳನ್ನು ಬಿಟ್ಟು ಆಧ್ಯಾತ್ಮಿಕದತ್ತ ಒಲವುಗಳನ್ನು ತೋರಿಸ್ತಾರೋ ಅವ್ರಿಗೆ ಆಧ್ಯಾತ್ಮಿಕ ಸಾಧನೆಗೆ ನಿಜವಾಗ್ಲೂ 100ಕ್ಕೆ 100 ಒಳ್ಳೆಯ ಒಂದು ಸಾಧನೆ ಮಾಡುವಂಥ ಸ್ಥಳ. ಯಾಕೆಂದರೆ ಹಲವಾರು ಋಷಿ ಮುನಿಗಳು, ಸೊ ಭಗೀರಥ ಮಹಾರಾಜನ ಇಲ್ಲಿ ತಪಸ್ಸು ಮಾಡಿ ಗಂಗೆನ ಧರೆಗಿಳಿಸಿರೋ ಅಂತಹ ಜಾಗ. ಸೊ ಇಂಥ ಒಂದು ಪುಣ್ಯ ಭೂಮಿಯಲ್ಲಿ ನಮಗೆ ಕಾಲಿಡಲಿಕ್ಕೆ ಒಂದು ಯಾವುದೋ ಒಂದು ಜನ್ಮದ ಪುಣ್ಯ ನಮಗೆ ಭಗವಂತ ಕಲ್ಪಿಸ್ಕೊಟ್ಟಿದ್ದಾನೆ. ಹಾಗಾಗಿ ನಾವು ಬಂದು ಈ ಜಾಗದಲ್ಲಿ ಗಂಗಾಜಿನಲ್ಲಿ ಮುಳುಗಿ ದರ್ಶನ ಪಡಿತಾ ಇದ್ದೀವಿ. ಸೊ ಯಾರು ಇಲ್ಲಿಂದ ಮುಂದೆ ಹೋದರೆ ಗೋಮುಖ ಬರುತ್ತೆ, 18 ಕಿಲೋಮೀಟ್ರ್ಗಳು. ಸೊ ಅಲ್ಲಿಂದ ಮುಂದೆ ಹೋದರೆ ತಪೋವನ. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಕರ್ನಾಟಕದ ಉಡುಪಿ ತಪೋವನಿ ಮಾತಾಜಿಯವರಲ್ಲಿ ತಪಸ್ಯ ಮಾಡಿ 9 ವರ್ಷ ಅನ್ನ ನೀರು ಇಲ್ಲದೆ ಕೂತಿದ್ರು. ಸೊ ಅದು ಇಲ್ಲಿಂದ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಅದೇ ಸ್ಥಳ ಮುಂದೆ ಡೈರೆಕ್ಟಾಗಿ ನಡ್ಕೊಂಡು ಹೋದರೆ ನಮಗೆ ತಪೋವನ ಸಿಗುತ್ತೆ. ಆದಷ್ಟು ನಮಗೂ ಕೂಡ ಆ ಥರದ ತಪಸ್ಸೇ ಹೋಗಿ ಕುತ್ಕೊಂಡು ತಪಸ್ಸು ಮಾಡೋವಂಥ ಒಂದು ಪುಣ್ಯ ಸಿಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಎಲ್ಲ ನಮ್ಮ ಹಲವು ಜನ್ಮಗಳ ಕರ್ಮಗಳನ್ನು ಕಳೆದುಕೊಳ್ತಾ ಈ ಒಂದು ಆಧ್ಯಾತ್ಮಿಕಕ್ಕೆ ಹೆಜ್ಜೆ ಇಡ್ತಾ ನಿಜವಾದ ಜ್ಞಾನ ವೈರಾಗ್ಯಗಳನ್ನು ಕೊಡಲಿ ಅಂತ ಹೇಳಿಬಿಟ್ಟು ಈ ಎಲ್ಲ ನಮ್ಮ Yoga Master ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಮತ್ತು ಎಲ್ಲ ಶಿಷ್ಯ ವೃಂದದವರಿಗೆ ಈ ಗಂಗಾಜಿಯ ಆಶೀರ್ವಾದ ಇರಲಿ ಅಂತ ಕೇಳ್ತಾ ಈಗ ನಾವು ಸ್ನಾನ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ ಗಂಗಾಜಿಗೆ. ಸ್ನಾನ ಮಾಡಿ ತುಂಬ ಕೋಲ್ಡ್ ಇದೆ, 0 ಡಿಗ್ರಿ, 0 ಡಿಗ್ರಿ ಅಷ್ಟು ಫುಲ್ಲು ಕೋಲ್ಡ್ ಇದೆ ಇಲ್ಲಿ. ಇಲ್ಲಿ ಒಂದು ಸರಿ ಡಿಪ್ ಮಾಡ್ಬೋದು ಅಷ್ಟೇ, ಯಾಕಂದರೆ ತುಂಬ ಕೋಲ್ಡ್ ಇರುತ್ತೆ. ಹಾಗಾಗಿ ಇಲ್ಲಿ ಸ್ನಾನ ಮಾಡೋದೇ ಒಂದು ಎಷ್ಟೋ ಜನ್ಮಗಳ ಪುಣ್ಯ ಅಂತ ಹೇಳ್ತಾರೆ. ಹರ್ ಹರ್ ಗಂಗಾ ಮಯ್ಯಾ ಕಿ ಜೈ. ಏ ಅಲ್ಲಿ ನೋಡಿ, ಹುಷಾರು ಹುಷಾರು, ಅಲ್ಲಿ ತುಂಬ ಡೇಂಜರ್ ಇದೆ.
नाला खोजते, नाला खोजते खोजते खोजते, रुक जा, नहीं रुक जा।
बस बस, आजा आजा आजा, ओए आजा, बस बस।
ಅಲ್ಲಿ ನೋಡ್ಬೋದು, ರಾಜಯೋಗಿ ಜಕ್ಕಾರೆಡ್ಡಿ ಗುರುಗಳು ಗಂಗಾ ನದಿಲಿ ಸ್ನಾನ ಮಾಡ್ತಾ ಇದ್ದಾರೆ. ನಿಮಗೆ ಅಲ್ಲಿ ಮೇಲೆ ನೋಡ್ಬೋದು ನೋಡಿ, ಹಿಮ ಪರ್ವತ ಎಲ್ಲ ಹಿಮಗಳ ಗೆಡ್ಡೆ ತುಂಬ ತುಂಬ ಕೂರ್ತಿದೆ. ನಿಧಾನ ನಿಧಾನ ಗುರುಗಳು. ನೀವು ನೋಡ್ಬೋದು, ಈಗ ನಿಮಗೆ ಕಾಣಿಸ್ತಾ ಇದೆ ಈಶಾವಾಸ್ಯ ಆಶ್ರಮ. ನಾವು ಈ ಉಳ್ಕೊಂಡಿರುವಂಥ ಆಶ್ರಮ ಇದೇನೆ, ಇಲ್ಲೇ ಉಳ್ಕೊಂಡಿರುವಂಥದ್ದು ನಾವು ಗಂಗೋತ್ರಿನಲ್ಲಿ. ಗುರುಗಳೇ, ಹೇಗಿದೆ? ಕೋಲ್ಡ್ ಬಿಸಿ ಇದೆಯಾ ನೀರು? ಬೇಗ ಒರೆಸ್ಕೊಳ್ಳಿ, ಬೇಗ ಒರೆಸ್ಕೊಳ್ಳಿ.
ಭಯಂಕರ.
ಹೇಗಿದೆ ಅನುಭವ?
ಭಯಂಕರ.
ಓಕೆ, ಬೇಗ ಒರೆಸ್ಕೊಳ್ಳಿ.
ಓಯ್.
ಹೋಗ, ಆ ಡಬ್ಬ ಇಸ್ಕ, ಡಬ್ಬ ಇಸ್ಕೊಂಡು ಸ್ನಾನ ಮಾಡು. ಅವ್ರ ಹತ್ರ ಡಬ್ಬ ಇಸ್ಕ. ಟವಲ್ ಯಾಕೆ ಹೋಯ್ತು? ಇಲ್ಲೇ ಯಾಕೆ ಟವಲ? ಹೇಳಪ್ಪ, ನೀನು ಅನುಭವ ಹೇಳು.
0 degree, 0 degree Celsius.
Vinayak, ಮುಖ ಈ ಕಡೆ, ಮುಖ ಈ ಕಡೆ. ಹ್ಞೂ, ಏ ಆತನ ಅರ್ಧ ಮುಳುಗಿದಲ್ಲ. ಅಬ್ಬಾ ಅಬ್ಬಾ, ನೀನು ಹೋಗ್ಲಿಲ್ಲ ನೋಡು, ಅಲ್ಲಿಗೆ ಹೋದಾತ. ವಿನಾಯಕ ಗಂಗಾಜಲ ತರಕ್ಕೆ ಹೋಗಿದ್ದಾನೆ.
ಬಾ ಇಲ್ಲಿ ದೇವಸ್ಥಾನ, ಇಲ್ಲಿ ಇಲ್ಲಿ ಬನ್ನಿ, ಅಲ್ಲೆಲ್ಲ ಬನ್ನಿ, ಇಲ್ಲಿ ಬನ್ನಿ. ಇದೇನು ನೋಡಿ, ಭಗೀರಥ ಭಗಿರಥ ತಪಸ್ಸು ಸ್ಥಳ, ಭಗಿರಥ ತಪಸ್ಸು ಸ್ಥಳ ಇದು. ಅಲ್ವಾ? ಭಗೀರಥ ತಪಸ್ಸು, ಗಂಗೆಯನ್ನು ಧರೆಗೆ ತಂದ ಭಗೀರಥ ತಪಸ್ಸು ಮಾಡಿದಂಥ ಸ್ಥಳ ಇದು.
ಗಂಗೆಯನ್ನು ಧರೆಗೆ ತಂದ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹಾಂ ಹೌದು, ಅವರೇ ಭಗೀರಥ.
ವಿಡಿಯೋ ಕೊಡಿ.
ಹ್ಞೂ, ಮಾಡಿ ಮಾಡಿ, ನೀವು ಮಾಡಿ.
ಇದು ಈ ಜಾಗದಲ್ಲೇ ಭಗೀರಥ ಕೂತು ತಪಸ್ಸು ಮಾಡಿದ್ದು. ಅವ್ರ ವಿಗ್ರಹ ನೋಡ್ಬೋದು ನೀವು ಇಲ್ಲಿ. ಭಗೀರಥ ಅವ್ರದ್ದು. ಭಗೀರಥ ಋಷಿ ಅಲ್ಲಿ ಕುತ್ಕೊಂಡು ತಪಸ್ಸು ಮಾಡ್ತಾರೆ ಗಂಗೆನ ಭೂಮಿಗೆ ತರಲಿಕ್ಕೋಸ್ಕರ.
ಏನು ಬೇಡ, ಬರೋವರೆಗೂ
ಇಲ್ಲಿ ಬಂದು ನೀವು ನೋಡ್ಬೋದು.
ದೂರ ದೂರ. ಬನ್ನಿ, ಗಣೇಶ ದೇವಸ್ಥಾನಕ್ಕೆ ಹೋಗೋಣ. ಗಣೇಶ ದೇವಸ್ಥಾನ ನೀವು ಮಾಡಿ. ಇದು ಗಣೇಶ ದೇವಸ್ಥಾನ. ಗಣೇಶ ದೇವಸ್ಥಾನ. ಓಂ ಗಂ ಗಣಪತಿಯೇ ನಮಃ. ಓಂ ಗಂ ಗಣಪತಿಯೇ ನಮಃ. ಗೋಮುಖ, ಗೋಮುಖ ಪರಮಾತ್ಮ ಗೋಮುಖ.
ಬನ್ನಿ ಹಿಂಗೆ ಹೋಗಿ.
ಮಹಾಕಾಳಿ ಇಲ್ಲಿ ನೆಲೆಸಿದ್ದಾರೆ. ಮಹಾಕಾಳಿಯವರು.
ಯಾರು?
ಕಾಳಿ, ಮಹಾಕಾಳಿ ಅಮ್ಮ. ಅಮ್ಮ ಇಲ್ದಾರೆ ನೋಡಿ ಇಲ್ಲಿ, ಇಲ್ಲಿ ಸ್ವಾಮೀಜಿ. ಅಮ್ಮ.
ಓ, ಇಲ್ಲಿದಾರೆ.
ನಮ್ಮಮ್ಮ ಇಲ್ಲೇ ಅವ್ರೆ ನೋಡಿ.
ಇಲ್ಲಿದಾರೆ ನೋಡಿ. ಸರಸ್ವತಿ, ಲಕ್ಷ್ಮಿ, ಕಾಳಿ, ಕಾಳಿ, ಲಕ್ಷ್ಮಿ, ಸರಸ್ವತಿ
ಚಿತ್ರದುರ್ಗ ಚಳ್ಳಕೆರೆನಲ್ಲಿ ಅಮ್ಮ, ನೀವು ಬಂದಲ್ಲಿ ಪ್ರತಿಷ್ಠಾಪಿಸ್ಕೋಬೇಕು, ನೆಲೆ ನಿಲ್ಲಬೇಕು, ಆಶೀರ್ವಾದ ಮಾಡಿ.
ಸ್ಥಾಪನೆ. ನೆಲೆ ಹಾಕ್ಬೇಕು. ಬರ್ತಾಳೆ ಬನ್ನಿ, ನಾವಿದ್ದಲ್ಲಿ ಬರ್ತಾಳೆ ಬನ್ನಿ, ಮೇಲೆ ಹೋಗೋಣ ಬನ್ನಿ, ಮೇಲೆ ಬನ್ನಿ.
ಈಗ ಗಂಗೆನಲ್ಲಿ ಸ್ನಾನ ಆಯಿತು ನಮ್ಮೆಲ್ರದ್ದು. ಇವಾಗ ದರ್ಶನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ.
ಒಳಗಡೆ ವಿಡಿಯೋ ಅಲ್ಲ, ಅದೇನೋ ಇರೋದಿಲ್ಲ. ಬನ್ನಿ ಬನ್ನಿ.
भाभी।
ಇದೆ ತಾಯಿ ಗಂಗಾದೇವಿ ಟೆಂಪಲ್ಲು. ಆ್ಯಕ್ಚುಲಿ ಈ ಒಳಗಡೆ ಕ್ಯಾಮ್ರಾ ಮಾಡಲಿಕ್ಕೆ ಬಿಡಲ್ಲ.